ನಮಸ್ಕಾರ ರೈತ ಬಾಂಧವರೇ, ಈ ಅನಾನಸ್ ಪ್ಲಾಟ್ ಬಂದು ಶಿವಮೊಗ್ಗ ಜಿಲ್ಲೆ ಸಾಗರ ಹತ್ರ ಇರೋದು. ಅನಾನಸ್ ಬಂದು ಶಿವಮೊಗ್ಗಕ್ಕೆ ಫೇಮಸ್ಸು. ಪೈನಾಪಲ್ ಬೆಳೆಯೋದಕ್ಕೆ ಹದಿನಾರರಿಂದ ಹದಿನೆಂಟು ಲಕ್ಷ ಖರ್ಚಾಗಿದೆಯಂತೆ. ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ಬರುವ ನಿರೀಕ್ಷೆಯಲ್ಲಿದ್ದಾರೆ ನಮ್ಮ ರೈತರು.
ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಇದು ನೇದ್ರಳ್ಳಿ,
ಯಾವ ಡಿಸ್ಟಿಕ್ಕು, ಯಾವ ತಾಲೂಕು?
ಸಾಗರ.
ಸಾಗರ ತಾಲೂಕು, ನೇದರಹಳ್ಳಿ ಹತ್ರ ಇರೋದು ತೋಟ.
ಹ್ಞೂ ಹ್ಞೂ ಹ್ಞೂ
ಸರ್, ಇದು ಎಷ್ಟು ವರ್ಷದ ಬೆಳೆ?
ಮೂರು ವರ್ಷ.
ಮೂರು ವರ್ಷದ ಬೆಳೆ. ಈಗ ಎಷ್ಟು ವರ್ಷ ಆಗಿದೆ?
ಈಗ ಒಂದು ವರ್ಷ ಆಯಿತು,
ಒಂದು ವರ್ಷ ಆಗಿದೆ. ಇಳುವರಿ ಎಲ್ಲ ಏನು ಚೆನ್ನಾಗಿದೆ?
ಇನ್ನೂ ಬಂದಿಲ್ಲ. ಒಂದು ಕಾಯಿ ಮುರಿಬೇಕು ಅಷ್ಟೇ.
ಹಾಂ, ಇನ್ನು ಕಾಯಿ ಮುರಿಬೇಕು.
ಹ್ಞೂ
ಎಷ್ಟು ದಿನ ಆಗುತ್ತೆ ಬರೋದು?
ಬರೋದು ಇನ್ನೊಂದು ಮೂರು ತಿಂಗಳು ಆಗ್ಬೋದು.
ಇನ್ನೂ ಮೂರು ತಿಂಗಳಾಗುತ್ತಾ?
ಹ್ಞೂ ಹ್ಞೂ
ಬೇರೆ ಬೆಳೆಗೆ ಇದಕ್ಕೂ ಏನು ವ್ಯತ್ಯಾಸ?
ಇದು ಮಾಮೂಲಿ ಬರ್ತೈತೆ, ಕಾಯಿ ಬರ್ತೈತಿ, ಎಲ್ಲ ಬರ್ತೈತಿ, ಚೆನ್ನಾಗಿ ಬರ್ತೈತೆ.
ಹಾಂ ಹಾಂ
ಅಂದರೆ ಸ್ವಲ್ಪ ಟೈಮ್ ಕಾಯಬೇಕು.
ಹ್ಞೂ ಇದರಿಂದ ಎಷ್ಟು ಆದಾಯ ನಿರೀಕ್ಷೆ ಮಾಡ್ತೀರಾ?
ಹ್ಞೂ ಅಮ್ಮಮ್ಮ ಅಂದರೆ ಒಂದು ಎಂಬತ್ತರಿಂದ ಎಪ್ಪತ್ತೈದು ಹೋಗ್ಬೋದು.
ಎಪ್ಪತ್ತೈದು ಲಕ್ಷ, ಎಂಬತ್ತರಿಂದ ಎಪ್ಪತ್ತೈದು ಲಕ್ಷ ನಿರೀಕ್ಷೆ ಮಾಡ್ತೀರಾ.
ಹ್ಞೂ ಹ್ಞೂ
ಎಷ್ಟು ಇನ್ವೆಸ್ಟ್ ಆಗಿದೆ?
ಇದಕ್ಕೆ ಹದಿನೇಳರಿಂದ ಹದಿನಾರು ಹದಿನೆಂಟು ಬಿದ್ದಿರು.
ಹದಿನೆಂಟು ಲಕ್ಷ ಈಗ ಖರ್ಚಾಗಿದೆ.
ಹ್ಞೂ ನಾಲ್ಕು ಮುಕ್ಕಾಲು.
ಎಷ್ಟು ಎಕರೆ ಇದೆ? ನಾಲ್ಕು ಮುಕ್ಕಾಲು ಎಕರೆ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದಿದೆಯಾ? ಮಾರ್ಕೆಟಿಂಗ್ ಎಲ್ಲ ಕೊಡ್ತೀರಾ?
ಹಾಂ, ಮಾರ್ಕೆಟಿಗೆ ಮಾಡಿದ್ದಲ್ಲ.
ಹಾಂ ಹಾಂ ಈ ಗಿಡ ಎಲ್ಲ ಕೊಡ್ತೀವಿ, ಸಿಗುತ್ತಲ್ಲ ಇಲ್ಲೆಲ್ಲ?
ಇದು ಇದ್ರಾಗೆ ಗಿಡ ಬರ್ತದೆ.
ಯಾವಾಗ ಬರುತ್ತೆ?
ಅದು ಇನ್ನು ಮುಂದಿನ ವರ್ಷ ಮೂರು ಮೂರು ವರ್ಷ ಹೋಗ್ಬೇಕು.
ಮೂರು ವರ್ಷ ಹೋಗ್ಬೇಕಿದೆ ಬರುತ್ತೆ.
ಹ್ಞೂ
ಇಲ್ಲಿನ ರೈತರು ಹೇಳಿ ಏನು ಹೇಳಕ್ಕೆ ಬಯಸ್ತೀರಾ ಈ ಬೆಳೆ ಬಗ್ಗೆ?
ಅದು ಏನು ಹೇಳೋಕ್ಕೂ ಬರೋದಿಲ್ಲ.
ಹಾಂ
ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಬರ್ತೈತಿ, ಇಲ್ಲ ಅಂದ್ರೆ ಹೋಗ್ತದೆ.
ಹಾಂ ಹಾಂ
ಹಾಂ, ಎಲ್ಲದನ್ನೂ ಕಾಯ್ಕೋಬೇಕು, ಎಲ್ಲದನ್ನೂ ಮಾಡಬೇಕು.
ಹಾಂ ಪೇಷನ್ಸ್ ಇರಬೇಕು ಮಾಡಬೇಕಂದ್ರೆ, ಅನಾನಸ್ ಬೆಳಿಬೇಕಂದ್ರೆ.
ಹ್ಞೂ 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 ಹ್ಞೂ.